ನಮ್ಮ practice with psychic power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ನಿನ್ನೆನೇ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಸುಮಾರು ಒಂದು 2 ವಾರಗಳಿಂದ ನಾನು ವಿಡಿಯೋಗಳು ಮಾಡಲಿಕ್ಕೆ ಆಗಲಿಲ್ಲ. ನನ್ನ ಈ ಕಿರುಸಾಲ ಚಲನಚಿತ್ರದ ಕೆಲಸಗಳ ಮೂಲಕ ಅದರ ಸಲುವಾಗಿ ನಾವು ದೈವತ್ವ ಬಗ್ಗೆ ಅಥವಾ ದೇವರ ಕುರಿತು ಚರ್ಚೆ ಮಾಡ್ತಾಯಿದ್ದೀವಿ. ನನ್ನ ವೈಯಕ್ತಿಕ ಅನುಭವಗಳ ಬಗ್ಗೆ ಒಂದು ಎಕ್ಸಾಮ್ಸ್ ತಗೊಂಡು ಮಾತಾಡ್ತಾಯಿದ್ದೀನಿ, ಅದು ನಿಮ್ಗೆ ಗೊತ್ತಿದೆ. ಇವತ್ತು ನಾನು ಪ್ರಸ್ತಾಪ ಮಾಡಲಿರುವ ಅತಿ ಮುಖ್ಯವಾದ ಅಂಶ ಲಕ್ಷ್ಮೀ ಮಾತೆಯ ಬಗ್ಗೆ. ತುಂಬ ಮಹತ್ತರವಾದ ವಿಚಾರ ಇದು. ನೀವು ಸರಿಯಾದ ಇದನ್ನು ಕೇಳಿಸ್ಕೋಬೇಕಾಗ್ತದೆ, ಅಬ್ಸರ್ವ್ ಮಾಡಬೇಕಾಗ್ತದೆ. ಓಕೆ, ವಿಚಾರ ಬರ್ತೀನಿ. ಇದು ನಡೆದಿದ್ದು ಜುಲೈ 24, 2025. ಇದು ನಡೆದಿದ್ದ ಘಟನೆ. ಅಂದರೆ ಸುಮಾರು ಇವತ್ತಿಗೆ ಸುಮಾರು ಒಂದು 7 ತಿಂಗಳ ಹಿಂದಿನ ಮಾತಂತ ಅನಿಸುತ್ತದೆ, 7 months back ಅಂತ ಕಾಣ್ತದೆ. ಏನು ನಡೀತಾ ಅವತ್ತು? ತುಂಬ ಮಹತ್ತರವಾದ ದಿನ ನನ್ನ ಜೀವನದಲ್ಲದು, ತುಂಬ ದುಃಖಕರವಾದ ದಿನ. ಇಷ್ಟೊಂದು ದುಃಖ ಎಂದು ನಾನು ಅನುಭವಿಸಿಲ್ಲ. ಹುಟ್ಟಿದಾಗಿಂದಲೂ ಆ ಹಿಂಸೆ, ದುಃಖ, ನೋವು, ಅವಮಾನ ಹೀಗೆ ಬೆಳೆದುಬಿಟ್ಟೆ. ಬಟ್ ಆ ದಿನ ಇದೆಯಲ್ಲ, ಆ ದಿನದ ಘಟನೆ ಬಹುಶಃ ಜೀವನದ ಯಾರಿಗೂ ಬರಬಾರ್ದು ಅಂತ ಘಟನೆ ಅದು. ಮೊನ್ನೆ ಏನು ಆ ಘಟನೆ ಅಂದರೆ, ನಮ್ಮ ಇಬ್ಬರು ಮಕ್ಕಳು ಕಾರಣಾಂತರ ಬೇರೆ ಊರಿಗೆ ಹೋಗೋ ಪರಿಸ್ಥಿತಿ ಬಂತು. ಇಬ್ಬರು ಮದುವೆ ಆಗಿದೆ, ಗೊತ್ತಿದೆ ನಿಮಗೆ. ಆ ಮಕ್ಕಳ ಜೊತೆಲಿ ನನ್ನ ಪತ್ನಿ ಸಹ ಹೋಗುವಂಥ ವಿಚಾರ ಬಂತು. ಇದು ಭಾಳ ಆರ್ಡಿನರಿ ವಿಚಾರ, ಕೆಲವರಿಗೆ ಇರಬಹುದು, ನನಗಂತೂ ತುಂಬ ಅದು ತಡ್ಕೊಳಕ್ಕಾಗದಂಥ ಸ್ಥಿತಿ ಇದು. ಕಾರಣ ಏನಂದರೆ, ನಾನು ಹುಟ್ಟಿದಾಗಿಂದಲೂ ಬಡತನ ವಿಚಾರ ಪಕ್ಕಕ್ಕಿಡಿ, ಕೆಲವು ವಿಚಾರದಲ್ಲಿ ನಾನು ಒಂಥರ ಮಹಾರಾಜ ಇದ್ದಂಗೆ. ಕೆಲವು ವಿಚಾರಗಳಲ್ಲಿ ನೀರು ಕುಡಿಯೋಕ್ಕೂ ನನಗೆ ಬರಲ್ಲ. ನೀರು ಬೇಕಾದ್ರೆ ನನ್ನ ಮಕ್ಕಳನ್ನ ಪತ್ನಿ ಕೇಳಿ ನೀರು ತಗೊಂಬಂದು ಕುಡಿಯೋಕ್ಕೆ ಅಂತ. ಟೀ ಮಾಡೋಕ್ಕೂ ಬರಲ್ಲ, ಟೀ ಸಹ ಬಂದು ತಂದುಕೊಟ್ಟು ಕುಡಿತೀನಿ. ಸೊ ನಿಮ್ಗೆ ಅರ್ಥ ಆಗ್ತಿರ್ಬೋದು ಈಗ. ಸಣ್ಣ ಚಿಕ್ಕ ವಿಚಾರ ಹೇಳ್ತಾರೆ ನಾನು. ಒಂದು ಚಾಪೆ ಹಾಕ್ಕೊಂಡು ಹಾಸೆ ಹಾಕ್ಕೊಂಡು ಮಳಗಾಕೊಂಡು ಬರಲ್ಲ ಅಂತ ಸ್ಥಿತಿ, ಆ ಥರ ಬೆಳೆದಿದ್ವಿ.
ಇಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಅವರು ಬೇರೆ ಊರುಗಳಿಗೆ ಹೋಗೋ ಪರಿಸ್ಥಿತಿ ಬಂದಾಗ ಅವ್ರು ಹೇಳಿದ್ದಿಷ್ಟೇ, ಒಂದು ವಾರ ನಮ್ಮ ಮನೆಯಲ್ಲಿ ಸ್ವಲ್ಪ ಮನಸ್ತಾಪ ಆಯಿತು. ಅಪ್ಪ ನೀವು ಬಂದುಬಿಡಿ ನಮ್ಮ ಜೊತೆಯಲ್ಲಿ, ಏನು ನೀವು ಕಥೆ ಕಾದಂಬರಿ ಬರಿತಾ ಕೂತ್ಕೊಂಬಿಡಿ, ನಿಮಗೆ ಮೊಮ್ಮಕ್ಕಳ ಜೊತೆಲಿ ಕಾಲ ಕಳೀರಿ, ಏನು ಕಡಿಮೆ ಆಗಿಲ್ಲ ನಮಗೇನು ಅಂತ ಅವರು ಕನ್ವಿನ್ಸ್ ಮಾಡಿದರು. ಜಗಳ ಮಾಡಿದ್ರು, ಕನ್ವಿನ್ಸ್ ಮಾಡಿ ಜಗಳ ಮಾಡಿದರು, ಮುನ್ಸ್ಕೊಂಡ್ರು, ಸಿಟ್ಟು ಮಾಡಿಕೊಂಡ್ರು. ಅವರು ಏನು ಮಾಡ್ತೆಲ್ಲ ಮಾಡಿದ್ರು ಬಿಡಿ, ಯಾವುದಕ್ಕೂ ನಾನು ಜಗ್ಗಲಿಲ್ಲ ಬಗ್ಗಲಿಲ್ಲ, ನಾನು ಬರುವುದಿಲ್ಲ ಅಷ್ಟೇ ಒಂದೇ ಮಾತೆ. ನೀವು ಹೋಗಿ, ನಗುನಗುತ್ತಾ ಹೋಗಿ, ನನ್ನ ವಿಚಾರ ಬಿಟ್ಟುಬಿಡಿ. ತುಂಬ ಮನಸ್ಸಿಗೆ ಗಾಯ ಮಾಡಿಕೊಂಡೇ ಇಲ್ಲಿಂದ ಎಲ್ಲರೂ ಹೋದರು. ಮನೆಯಲ್ಲಿರ್ತಕ್ಕಂಥ ಸಾಕಷ್ಟು ಸಾಮಾನುಗಳು ನಾನೇ ಕೊಟ್ಟು ಕಳಿಸಿದೆ. ಟೋಟಲ್ ಆ ಬಟ್ಟೆ ಇರುವ ಅದು ಇದು ಗೊಂಬೆಗಳು, ಅದು ಏನೆಲ್ಲ ಎಲ್ಲ ಸಾಮಾನುಗಳೆಲ್ಲ ನನಗೇನು ಬೇಕು, ಒಂಟಿಯಾಗಿದ್ರಲ್ಲ, ಏನು ಬೇಡ ತಗೊಂಡೋಗಿ ಅಂದೆ. ಎಲ್ಲ ಆಯಿತು, ಸರಿ ಹೋದರು. ಇಲ್ಲಿ ಸಮಸ್ಯೆ ಒಂದು ಸಮಸ್ಯೆ ಅಲ್ಲ, ಹಲವು ಸಮಸ್ಯೆಗಳು. ನಿಮ್ಗೆ ಹೇಳಿದೆ, ನಾನು ಹೇಳಿದೆ ಎದ್ದು ನೀರು ಕುಡಿಯೋಕ್ಕೆ ಬರಲ್ಲ ಅಂತ ನಿಮ್ಗೆ ಹೇಳಿದೆ ಆಗಲೇ. ಸರಿ, ಅದೊಂದು ಪ್ರಾಬ್ಲಮ್. ಮನೆ ತುಂಬ ಗಲೀಜಾಗಿದೆ, ಕಸ, ಮನೆ ತುಂಬ ಕಸ, ಆ ಬುಕ್ಸಲ್ಲಿದ್ದಾವೆ, ಅವೇನೋ ಗೊಂಬೆಗಳಲ್ಲಿದ್ದಾವೆ, ಅದೇನೋ ಬಟ್ಟೆಗಳಲ್ಲಿದ್ದಾವೆ, ಅವು ಏನೋ ಇದ್ದಾವೆ, ಆ ಪಾತ್ರೆಗಳು ಎಲ್ಲ ವೇಸ್ಟು, ಅವು ಏನೋ ಇದ್ದಾವೆ ಮನೆ ತುಂಬ. ಅದು ಕ್ಲೀನ್ ಮಾಡೋಕ್ಕಂತ ನನ್ನ ಕೈಲಾಗಲ್ಲ, ಅದು ಕ್ಲೀನ್ ಮಾಡೋಕ್ಕೆ ಎತ್ತಿ ಬಿಸಾಕೋ ಕೈಲಾಗಲ್ಲ ಅಂತ ಸ್ಥಿತಿ. ಜೋಬಲ್ಲಿ 1 ರೂಪಾಯಿ ದುಡ್ಡಿಲ್ಲ, ಬ್ಯಾಡ್ ಲಕ್, ಕರೆನ್ಸಿ ಮುಗಿದೋಗಿದೆ ಮೊಬೈಲ್ಗೆ, ಬಟ್ ಇನ್ಕಮಿಂಗ್ ಕಾಲ್ಸ್ ಇದ್ವು. ನನ್ನ ಟೂ ವೀಲರಲ್ಲಿ ಪೆಟ್ರೋಲ್ ಇಲ್ಲ, ಇನ್ನೂ ಬೇರೆ ಬೇರೆ ಸಮಸ್ಯೆಗಳು ಬಿಡಿ. ಅಂಥ ಸಮಸ್ಯೆಗಳಲ್ಲಿ ಅದು ಎಲ್ಲದಕ್ಕಿಂತ ಮುಖ್ಯವಾಗಿ ಮನಸ್ಸಿಗೆ ತುಂಬ ವ್ಯಥೆ. ನನ್ನ ಪತ್ನಿಯನ್ನು ಬಿಟ್ಟು, ನನ್ನ ಮಕ್ಕಳನ್ನು ಬಿಟ್ಟು, ನಮ್ಮ ಮೊಮ್ಮಕ್ಕಳನ್ನು ಬಿಟ್ಟು ಇರುವಂತಹ ಸ್ಥಿತಿ ಕಲ್ಪಿಸ್ಕೊಳ್ಳೋಕ್ಕಾಗಲ್ಲ, ಆಗೋದೇ ಇಲ್ಲ, ನೆವರ್. ಪಾಪ ಅವರೇನು ಬಿಟ್ಟು ಹೋಗ್ಬೇಕಂತ ಅವ್ರು ಅಂದಿಲ್ಲ, ಬಟ್ ನಾನು ಕೆಲವು ಪಾಲಿಸಿ ಮ್ಯಾಟ್ರ್ ಇರ್ತಾವಲ್ಲ, ನಾನು ಹೀಗೆ ಇರಬೇಕು ಅಂತ, ಆ ಒಂದು ಪಾಲಿಸಿ ಮ್ಯಾಟರ್ ಕಾರಣ ನಾನು ಒಂಟಿ ಹಾಕೋ ಪರಿಸ್ಥಿತಿ ಬಂತೆ. ಬಟ್ ನಾನೇ ಒಂಟಿ ಇಲ್ಲ, ಒಂಟಿಯಾಗಿರೋದು ಬೇರೆ, ವ್ಯಕ್ತಿಯಾಗಿ ಒಬ್ಬ ವ್ಯಕ್ತಿಯಾಗಿರೋದು ಬೇರೆ. ನಾನೇನು ಒಂಟಿಯಾಗಿ ಇಲ್ಲ, ಅದು ಪ್ರಶ್ನೆ ಬೇರೆ ಇರಲಿ. ಸೊ ಇದು ಪರಿಸ್ಥಿತಿ. ಅವತ್ತು ಮಂಚ ಮೇಲೆ ಸುಮ್ಮನೆ ಮಲ್ಕೊಂಡಿದ್ದೀನಿ, ಮನೆಯೆಲ್ಲ ಖಾಲಿಯಾಗಿದೆ, ಎಲ್ಲಿ ಕಾಲಿಟ್ಟರು ಕಸ ಇದೆ.
ಹಸಿವಿದ್ರೂ ಊಟ ಮಾಡೋಕ್ಕೆ ಮನಸ್ಸಿಲ್ಲ, ಊಟ ಮಾಡೋಕ್ಕೆ ಬರಲ್ಲ ಬಿಡಿ ನನಗೆ. ಆ್ಯಕ್ಚುಲಿ ಸ್ವಲ್ಪ ಅನ್ನ ಇತ್ತು, ಆ ಅನ್ನ ತಗೊಂಡು ತಿನ್ನೋಕ್ಕೂ ಬರಲ್ಲ, ಆ ಅನ್ನ ಹೋಗಿ ಬಿಸಾಕ ನನಗೆ ಬರಲ್ಲ, ತಿನ್ನೋದು ಬಿಡಿ, ಒಂದು ಕಡೆ ಬಿಟ್ಬಿಡಿ ಅಂತ ಸ್ಥಿತಿಲಿ ತುಂಬ ನೋವಿತ್ತು. ಮನಸ್ಸಿಗೆ ಮಾಡ್ಕೊಂಡೆ ಸುಮ್ಮನೆ, ಏನೂ ಮಾಡಲಿಲ್ಲ ನಾನು. ಕಷ್ಟಪಟ್ಟು ನೀರು ಕುಡಿತಿದ್ದೆ ಅಷ್ಟೇ, ನಾನು ಮಾಡಿದ ಕೆಲಸ ಅಷ್ಟೇ. ಇಡೀ ರಾತ್ರಿ ನಿದ್ದೆ ಇಲ್ಲ ಅವತ್ತು. ಆ ಘಟನೆ ಮರೆಯೋಕ್ಕೆ, ಅದೇ ಮರೆಯೋಕ್ಕಾದರೆ ಅದು ನಿಜನ, ನಾನು ಒಂಟಿಯಾಗಿದ್ದೀನ ನನಗೆ ಗೊತ್ತಿಲ್ಲ ಅಂತ ಆಯಿತು ಬಿಡಿ ನೋಡ್ತಾ ಇದ್ದದ್ದು. ನಂತರ ನೆಕ್ಸ್ಟ್ ಡೇ ಎದ್ದೆ, ಕತ್ತಲು ನನ್ನ ಮನಸ್ಸಲ್ಲಿ, ಬಟ್ ಧೈರ್ಯ ಇದೆ, ಧೈರ್ಯ ಇದೆ, ಜ್ಞಾನ ಇದೆ, ಅವು ನನ್ನ ಜೊತೆಲಿದೆ ವಸ್ತ್ರಗಳು. ಆದರೂ ಮನಸ್ಸಲ್ಲಿ ಕತ್ತಲಿದೆ, ವೇದನೆ, ಏನು ಮಾಡೋಕೆ ಅರ್ಥ ಆಗ್ತಾಯಿಲ್ಲ. ತುಂಬ ಯೋಚನೆ ಮಾಡಿದೆ. ಯೋಚನೆ ಮಾಡಿ ಸ್ನಾನ ಮಾಡಿದೆ. ಸ್ನಾನ ಮಾಡಿ ಆ ದೇವರ ಆ ಸಣ್ಣ ರೂಮದು ದೇವ್ರದ್ದು ತುಂಬ ಇತ್ತು. ಹೆಂಗೋ ಕಸ ಗುಡಿಸಿದೆ, ಅರೆ ಸ್ವಲ್ಪ ಇತ್ತದೆ ಅದು ನನಗೆ ಕಸ ಗುಡಿಸೋಕೆ ಬರೋಲ್ಲ, ಪೂಜೆ ಮಾಡೋಕ್ಕೆ ಬರೋಲ್ಲ ಬಿಡಿ, ಅದು ಪ್ರಶ್ನೆ ಬೇರೆ. ಏನೋ ಮಾಡಿದೆ ಒಟ್ಟಾರೆ ಸ್ವಲ್ಪ ಕ್ಲೀನ್ ಮಾಡಿದೆ, ಸಣ್ಣ ರೂಮದು ಕ್ಲೀನ್ ಮಾಡಿದೆ. ನಾನು ಮಾಡಿದ ಮೊದಲನೇ ಕೆಲಸ, ಅದ್ಭುತವಾದ ಕೆಲಸ ಅಂದರೆ ಅಲ್ಲಿ ಊದ್ಬತ್ತಿದ್ವು, ಅದನ್ನು ಹಚ್ಚಿದೆ. ಬೆಂಕಿಪಟ್ಟಣ ಅಲ್ಲೇ ಇತ್ತು ಪುಣ್ಯಕ್ಕೆ, ಇಲ್ಲ ಅದು ಗೊತ್ತಾಗ್ತಿಲ್ಲ ನನಗೆ. ಪೂಜೆ ಮಾಡಿದೆ. ಯಾರಿಗೆ? ಲಕ್ಷ್ಮೀದೇವಿಗೆ. ಅಮ್ಮ, ನಾನೇನು ತಪ್ಪು ಮಾಡಿದ್ದೀನಿ? 67 ವರ್ಷ ನನಗೆ, ಹಿಂದೂ ನಾನು ಹಣ ಕೇಳಿಲ್ಲ, ನಾನೇನೂ ಕೇಳಿಲ್ಲ. ಕೇಳಿಲ್ಲ. ಜ್ಞಾನ ಬೇಕಂತ ಕೇಳಿದ್ದೀನಿ, ಧೈರ್ಯ ಬೇಕಂತ ಕೇಳಿದ್ದೀನಿ, ದುಡ್ಡು ಬೇಕಂತ ಕೇಳಿದ್ದೀನಿ. ಇಷ್ಟು ಆ ನೋವು ಯಾರು ಹೇಳ್ಕೋಬೇಕು ನಾನು? ಯಾರು ಹೇಳ ಸರಿ, ಕಣ್ಣು ಮುಚ್ಕೊಂಡೆ. ಪ್ರಥಮ ಬಾರಿಗೆ ಜೀವನದಲ್ಲಿ ಲಕ್ಷ್ಮೀ ಪ್ರಾರ್ಥನೆ ಮಾಡಿದೆ. ಅಂದರೆ ಅಲ್ಲಿ ಹಣ ಒಂದೇ ನನಗೆ ಸಮಸ್ಯೆ ಕಾರಣ ಆಗಿರಲಿಲ್ಲ, ಅದು ಒಂದು ಕಾರಣ ಆಗಿತ್ತು. ನನಗೇನು ಮಾಡೋಕ್ಕೆ ಗೊತ್ತಾಗಲಿಲ್ಲ. ಆಯಿತು, ಅದು ನಾನು ಹಠ ಮಾಡ್ತಾನೆ, ನನಗೆ ತುಂಬ ಹಠ ಜಾಸ್ತಿ ನನಗೆ. ನಾನೇನು ಹೆದರಲ್ಲ.
ಭಕ್ತಿಯಿಂದ ಪೂಜೆ ಮಾಡಿದೆ. ಸುಮಾರು 10 ನಿಮಿಷ ಪೂಜೆ ಮಾಡಿದೆ. ಪೂಜೆ ಮಾಡಿದ ನಂತರ ಏನು ಮಾಡಬೇಕು, ಸ್ವಲ್ಪ ಏನೋ ಉತ್ಸಾಹ ಬಂದಂಗೆ ಆಯಿತು. ಹಸಿವಾಗ್ತಾಯಿದೆ. ಇಡೀ ಒಂದಿನ ಊಟ ಮಾಡಿರಲಿಲ್ಲ, ನೀರು ಕುಡಿದೀನಿ ಸಾಕಷ್ಟು. ನನಗೆ ಹಸಿವು ನಾನು ಕಂಟ್ರೋಲ್ ಮಾಡ್ತೀನಿ, ನನಗೆ ಅದೊಂದು ವರ. 3 ದಿವಸ ಊಟ ಎಲ್ಲನೂ ಹಾಗೇ ಇತ್ತು. ನಾನು ನನ್ನಲ್ಲಿ ಎನರ್ಜಿ ಕಡಿಮೆ ಆಗಲ್ಲ, ಅದೊಂದು ಗುಣ. ಸರಿ ಆಯಿತು, ಒಂದು ಹೋಟೆಲ್ಗೆ ಹೋದೆ, ನಡ್ಕೊಂಡು, ಯಾಕಂದರೆ ಕಾಲು ನೋವಿದೆ, ಮೊಣಕಾಲು ನೋವಿದೆ, ಶಕ್ತಿನೂ ಇಲ್ಲ, ಗಾಡಿಯಲ್ಲಿ ಪೆಟ್ರೋಲ್ ಇಲ್ಲ. ಸರಿ ನಡ್ಕೊಂಡು ಹೋದೆ, ಹತ್ತಿರ ಹುಳಿಯಾರ್ ರೋಡಲ್ಲಿ ಹೋದೆ, ಒಂದು ಹೋಟೆಲ್ಗೆ ಹೋದೆ. ಅಲ್ಲಿ ನನಗೆ ಹಣ ಇಲ್ಲ ಕೊಡ್ತಾರೆ. ಸರಿ ತಿಂಡಿ ತಿಂದೆ, ಅಪ್ಪ ನಾಳೆ ಕೊಡ್ತೇನೆ, ಓಕೆ ಆಯ್ತು ಬಿಡಿ ಸರ್ ಅಂದರು. ಪಕ್ಕದಲ್ಲಿ ಬಂದು ಟೀ ಕುಡಿದೆ, ಸ್ವಲ್ಪ ಚೂರು ಉತ್ಸಾಹ ಬಂತು. ಸರಿ ಮತ್ತೆ ಮನೆಗೆ ಬಂದೆ. ಆ ಕಸ ಗುಡಿಸೋಕ್ಕಾಗಲಾದರೆ ಆ ಎಲ್ಲ ಎತ್ತಾಕಿ ಸ್ವಲ್ಪ ಚೆನ್ನಾಗಿರ್ಬೇಕಲ್ಲ, ಅದು ಏನು ಬುಕ್ಸ್ ಅವು ಇವು ಹಳೆವು ಏನೋ ಎಲ್ಲ ಒಂದು ಚೀಲಟೆ ತುಂಬಿದೆ. ನಾನು ಯಾರು ಸ್ಟೇಜ್ಗೆ ಫೋನ್ ಮಾಡಿ ಸ್ವಲ್ಪ ದುಡ್ಡು ಕಳಿಸ್ತಾರೆ. ಆ ಫೋನ್ ಮಾಡೋಕ್ಕೆ ನನ್ನ ಹತ್ರ ಕರೆನ್ಸಿ ಇಲ್ಲ, ಅವರೇ ಕಾಲ್ ಮಾಡಬೇಕು ಬಿಟ್ಟರೆ ನನ್ನ ಬ್ಯಾಡ್ ಲಕ್ ಅಂದರೆ ಯಾರು ನನಗೆ ಅವತ್ತು ಕರೆ ಮಾಡಿರಲಿಲ್ಲ. ಇದೊಂದು ಬ್ಯಾಡ್ ಲಕ್. ಒಂದು 2-3 ಕಾಲ್ಸ್ ಬಂದು ಅದು ವೇಸ್ಟ್ ಕಾಲ್ಸ್ ಅವು. ಹೀಗೆ ದೈವಧ್ಯಾನದಲ್ಲಿದ್ದೆ ನಾನು. ಮಾಡೋಕ್ಕೆ ಅದು ಸ್ವಲ್ಪ ಊಟ ಮಾಡಿದ್ದೆ, I mean ತಿಂಡಿ ತಿಂದಿದ್ದೆ. ಇಡ್ಲಿ ಬೆಳಗ್ಗೆ ಬಂದು ದೈವಧ್ಯಾನ ಮಾಡ್ತಾ ಕೂತ್ಕೊಂಡ್ಬಿಟ್ಟೆ. ನಾನು ಹೇಳಿದೆ ನಿಮಗೆ, ನನಗೆ ಪೂಜೆ ಮಾಡೋಕ್ಕೆ ಬರೋಲ್ಲ, ಆದರೆ ನನಗೆ ದೈವಭಕ್ತಿ ಜಾಸ್ತಿ. ಇದು ನಿಮಗೆ ಆಲ್ರೆಡಿ ಸಾಕಷ್ಟು ಹೇಳಿದ್ದೀನಿ ಮಾತನ್ನು. ಒಂದು ಆಶ್ಚರ್ಯ, ಮತ್ತು ಬಹುಶಃ ಒಂದು 2 ಗಂಟೆ 3 ಗಂಟೆ ಇರ್ಬೋದು, ಅಥವಾ ಸ್ವಲ್ಪ ಟೈಮಿಂಗ್ಸ್ ವೇರಿಯೇಷನ್ ಇದೆ. ಒಂದು ಕಾಲ್ ಬಂತು, ಸರ್ ಹೇಳಿ ಅದನ್ನೇ ನನಗೆ ಪರಿಚಯಸ್ಥರೇ, ಒಂದು 20,000 ಕಳಿಸ್ತಾ ಇದ್ದೀನಿ, ನೀವು ಕೇಳಿದ್ರಲ್ಲ ಒಂದು 5-6 ಮಂತ್ಸ್ ಬ್ಯಾಕ್, ಅವತ್ತು ನಾನು ಇರಲಿಲ್ಲ, ಇವತ್ತು ಕಳಿಸ್ತಾ ಇದ್ದೀನಿ. ದಿಢೀರಂತ ದಿಗ್ಭ್ರಮೆ. ನಾನು ಕೇಳಿದ್ದು ನಿಜ, 5-6 ಮಂತ್ಸ್ ಬ್ಯಾಕ್ ದುಡ್ಡು ಕೇಳಿದ್ದು ನಿಜ, ಒಂಥರ ದಿಗ್ಭ್ರಮೆ. ಸರಿ, ಜುಲೈ 24, 2025 ಫೋನ್ಪೇ ಬಂತು, 20,000 ರೂಪಾಯಿ ದುಡ್ಡು ಬಂತು. ಅಫ್ಕೋರ್ಸ್ ಸಾಲ ಅದು, ಅದೇ it's not free amount, ಅದು ಬೇರೆ ಸಾಲ ಅದಿರಲಿ. ಒಂದು ಉತ್ಸಾಹ ಬಂತು. ಅಲ್ಲಿಂದ ಈಗ ನಾನು 3 ಜನ ಅಮ್ಮಂದಿರ ಮುದ್ದಿನ ಮಗ.
ಸರಸ್ವತಿ ಮಾತೆ, ಈಶ್ವರಿ ಮಾತೆ, ಲಕ್ಷ್ಮೀ ಪುತ್ರನೂ ಆಗಿಬಿಟ್ಟೆ ಕೊನೆಗೆ. ಅಲ್ಲಿಂದ ಸ್ಟಾರ್ಟ್ ಆಯಿತು ನನ್ನ ಜರ್ನಿ. ಪಟ್ಟ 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 ಅಕ್ಕ ಅವ್ರು ಕಾಲ್ ಮಾಡಿದೆ, ಇವ್ರು ಕಾಲ್ ಮಾಡಿದೆ, ಇದು ಮಾಡಿದೆ, ಸಿನಿಮಾ ಸ್ಟಾರ್ಟ್ ಮಾಡಿದೆ. ಸಿನಿಮಾ ಸ್ಟಾರ್ಟ್ ಆಯಿತು, ಹಣ ಬಂತು, ಇನ್ನು ರಿಲೀಸ್ ಹತ್ತಿರ ಬಂದಿದೆ ಈಗ, ಇನ್ನು ಹಣದ ಸಮಸ್ಯೆ ಇಲ್ಲ. ಇದು ಇಷ್ಟು ನಡೆದಿದ್ದು ತುಂಬ ಹಿಂದಿನ ಕಥೆ ಅಲ್ಲ ಇದು. 6-7 ತಿಂಗಳು ಆಗಲಿ ಇನ್ನು. ಫಾರ್ your information, ಹಳೆ ಕಾರೇ ಆಗಲಿ ಕಾರ್ ತಗೊಂಡೆ ಇಷ್ಟು ಬೇಗ. ಆಮೇಲೆ ನಾನು ಒಂಟಿ ಆಗಲ್ಲ, it is information, ನಾನು ಒಂಟಿ ಆಗಿಲ್ಲ. ಬರೀತೀನಿ, ಯೋಚನೆ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ, ಸಿನಿಮಾಗೆ ಯೋಚನೆ ಮಾಡ್ತೀನಿ. ಸೊ ನಾನು ಒಂಟಿ ಏನೂ ಕಾಡ್ತಾ ಇಲ್ಲ, ಎಲ್ಲರೂ ಚೆನ್ನಾಗಿದ್ದೀನಿ. ನಾನು ಹೆಂಡತಿ ಮಕ್ಕಳ ಜೊತೆ ಚೆನ್ನಾಗಿದ್ದೀನಿ, ಸ್ನೇಹಿತರ ಜೊತೆ ಚೆನ್ನಾಗಿದ್ದೀನಿ, ಬಂಧುಗಳ ಜೊತೆ ಚೆನ್ನಾಗಿದ್ದೀನಿ. So I am very happy. ಅದು ಯಾಕೆ ದೇವತೆ ಬಗ್ಗೆ ಮಾತಾಡ್ತೀನಿ ಅಂದರೆ, ಬೂಟಾಟಿಕೆ ಬೇಡ. ನೀವು ನಂಬಿ ಕರೆಕ್ಟಾಗಿ ನಂಬಿರಿ, ಇಲ್ಲ ಬಿಟ್ಬಿಡಿ. ನಂಬಿಕೆ ಬೇರೆ, ವಾಸ್ತವ ಅಂದರೆ ವಾಸ್ತವಕ್ಕೆ ಹೋಗ್ಬೇಕಾದ್ರೆ ಸ್ವಲ್ಪ ನಂಬಿಕೆ ಬೇಕಾಗ್ತದೆ. ಆ ನಂಬಿಕೆಯಿಂದ ವಾಸ್ತವಕ್ಕೆ ಹತ್ತಿರ ಆಗ್ತೀವಿ. ಇದು ನಾನು ಹೇಳ್ತಿರೋದು. ನಂತರ ಹೇಳ್ತೀನಿ ಆ ಬೀಜಾಕ್ಷರಗಳಿರ್ತಕ್ಕಂಥ ಶಕ್ತಿ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ನಾನು. ಯಾಕೆ ಈ ದೇವರ ಕುರಿತು ಹೇಳ್ತಿರೋ ಬೀಜಾಕ್ಷರಗಳ ಬಗ್ಗೆ ಆಮೇಲೆ ಹೇಳ್ತೀನಿ ನಾನು, ಅದು ಸಪರೇಟ್ ವಿಡಿಯೋ ಅದು ಹೇಳ್ತೀನಿ. ಸೊ ಈಗ ನನಗೆ ಒಂದು ಸಂತೋಷ ಸುದ್ದಿ ಏನಂದರೆ, I am very happy. ಆ ಗೆದ್ದೆ, ಆ ಪರಿಸ್ಥಿತಿಯನ್ನು ಗೆದ್ದೆ ನಾನು, ಅಥವಾ ಗೆಲ್ಲುವ ರೀತಿಯಲ್ಲಿ ಆ ಲಕ್ಷ್ಮೀ ಮಾತೆ ನನಗೆ ಆಶೀರ್ವಾದ ಮಾಡಿದರು. ಓಂ ಶ್ರೀಂ ನಮಃ. ಓಂ ಶ್ರೀಂ ನಮಃ. ಓಂ ಶ್ರೀಂ ನಮಃ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.